ದಕ್ಷಿಣ ಭಾರತದ ಅಜ್ಮೇರ್ ಎಂದು ಹೆಸರುವಾಸಿಯಾಗಿರುವ ಸೈಯದ್ ಮೊಹಮ್ಮದ್ ಶರೀಫ್ ಅಲ್ ಮದನಿ ದರ್ಗಾ ಇದರ 22ನೇ ಪಂಚವಾರ್ಷಿಕ 432ನೇ ವಾರ್ಷಿಕ ಉರುಸ್ ಸಮಾರಂಭವು ಕಾಜಿ ಸುಲ್ತಾನ್ ಉಲಾಮಾ ಕಾಂತಾಪುರಂ ಎಪಿ ಅಬೂಬಕರ್ ಮುಸ್ಲಿಯಾರ್ ಅವರ ನೇತೃತ್ವದಲ್ಲಿ ಎಪ್ರಿಲ್ 24ರಿಂದ ಮೇ 18ರವರೆಗೆ ದರ್ಗಾ ವಠಾರದಲ್ಲಿ ನಡೆಯಲಿದೆ ಎಂದು ಉಳ್ಳಾಲ ದರ್ಗಾ ಅಧ್ಯಕ್ಷ ಅನೀಫ್ ಹಾಜಿ ಹೇಳಿದರು. ಅವರು ಮಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಎಪ್ರಿಲ್ 24ರಂದು ಅಜಾರ್ ನವಾಜ್ ಬಳಿಕ ವಾರ್ಷಿಕ ದ್ರಿಕ್ಸ್ ಹಾಗೂ ಉರುಸ್ ಉದ್ಘಾಟನೆ ನಡೆಯಲಿದೆ. ಅದೇ ದಿನ ದರ್ಗಾ ಜಿಯಾರತ್ ನೇತೃತ್ವವನ್ನು ಸೈಯದ್ ಅಟಕೋಯ ತಂಗಲ್ ವಹಿಸಲಿದ್ದಾರೆ. ಇನ್ನು ಎಪಿ ಅಬುಬಕರ್ ಮುಸ್ಲಿಯಾರ್ ಅವರ ನೇತೃತ್ವದಲ್ಲಿ ನಡೆಯುವ ಉರುಸ್ ಕಾರ್ಯಕ್ರಮವನ್ನ ಸೈಯದುಲ್ ಉಲಾಮಾ ಸೈಯದ್ ಮೊಹಮ್ಮದ್ ಜಫ್ರಿ ಮುತ್ತುಕೋಯ ತಂಗಲ ಉದ್ಘಾಟಿಸಲಿದ್ದಾರೆ. ಸೈಯದ್ ಆಮಿದ್ ಇಂಬಿಚ್ಚಿಕೋಯ ತಂಗಲ್ ದುಹಾ ನೆರವೇರಿಸಲಿದ್ದಾರೆ. ದರ್ಗಾ ಅಧ್ಯಕ್ಷ ಹನೀಫ್ ಹಾಜಿ ಪ್ರಾಸ್ತಾವಿಕವಾಗಿ ಮಾತನಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸೈಯದ್ ಅಲಿ ಬಾಫಕಿ ತಂಗಲ್, ಇಬ್ರಾಹಿಂ ಖಲೀಲ್ ತಂಗಲ್ ಕಡಲುಂಡಿ, ಉಡುಪಿ ಕಾಜಿ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಮಾನಿ, ಶರಿಯತ್ ಕಾಲೇಜ್ ಪ್ರಾಂಶುಪಾಲ ಪ್ರೊಫೆಸರ್ ಅಹಮದ್ ಕುಟ್ಟಿ ಸಕಾಫಿ, ಅತಾವುಲ್ಲಾ ತಂಗಲ್ ಉದ್ಯಾವರ, ಸ್ಪೀಕರ್ ಯುಟಿ ಖಾದರ್, ವಸತಿ ಸಚಿವ ಜಮೀರ್ ಅಹಮದ್, ಯೆನೆಪೋಯ ಅಬ್ದುಲ್ ಕುಂಞಿ, ಬಿಎಂ ಫಾರೂಕ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಇನಾಯತ್ ಅಲಿ ಮತ್ತಿತರರು ಭಾಗವಹಿಸಲಿದ್ದಾರೆ ಎಂದರು. ಇನ್ನು ಎಪ್ರಿಲ್ 25ರಿಂದ ಮೇ 14ರವರೆಗೆ ಪ್ರಮುಖ ಧಾರ್ಮಿಕ ಮುಖಂಡರಿಂದ ಧಾರ್ಮಿಕ ಉಪನ್ಯಾಸ ನಡೆಯಲಿದೆ. ಧಾರ್ಮಿಕ ಮುಖಂಡರಾದ ಕುಟುಂಬಾರ ಅಬ್ದುಲ್ ರಹಿಮಾನ್ ದಾರಿಮಿ, ಅಬ್ದುಲ್ ರಶೀದ್ ಜೈನಿ, ಅಬ್ದುಲ್ ವಾಸಿವ್ ಬಕಾವಿ, ಮೊಯ್ದೀನ್ ಕಾಮಿಲ್ ಸಕಾಫಿ ತೋಕೆ, ಹುಸೈನ್ ಸಕಾಫಿ ಚೊಲ್ಲಿಕೂಡು, ಅಬ್ದುಲ್ ಅಜೀಜ್ ದಾರಿಮಿ ಚೊಕ್ಕಬೆಟ್ಟು ಹಾಗೆಯೇ ಮತ್ತಿತರರು ಪಂಡಿತರು ಭಾಗವಹಿಸಿ ಧಾರ್ಮಿಕ ಉಪನ್ಯಾಸ ನೀಡಲಿದ್ದಾರೆ ಎಂದು ಹೇಳಿದರು. ಇನ್ನು ಮೇ 15ರಂದು ಬೆಳಿಗ್ಗೆ 10 ಗಂಟೆಗೆ ಅಲ್ ಕನಾ ಫೋಲ್ಡ್ ಸ್ಟೂಡೆಂಟ್ ಸಮ್ಮಿಟ್, ಮಧ್ಯಾಹ್ನ 2 ಗಂಟೆಗೆ ಸನುದಾನ ಮಹಾಸಮ್ಮೇಳನ, ರಾತ್ರಿ ಧಾರ್ಮಿಕ ಉಪನ್ಯಾಸ ಸಮಾರೋಪ ನಡೆಯಲಿದೆ. ಇನ್ನು ಮೇ 16ರಂದು ಬೆಳಿಗ್ಗೆ 10 ಗಂಟೆಗೆ ಸೈಯದ್ ಮದನಿ ಗ್ರ್ಯಾಂಡ್ ಮಸೀದಿಗೆ ಶಿಲಾನ್ಯಾಸ ನೆರವೇರಿಸಲಿದ್ದು, ಎಪಿ ಅಬೂಬಕರ್ ಮುಸ್ಲಿಯಾರ್ ಶಿಲಾನ್ಯಾಸವನ್ನ ನೆರವೇರಿಸಲಿದ್ದಾರೆ. ಅದೇ ದಿನ ಸಂಜೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ನಡೆಯುವ ಸಾಮಾಜಿಕ ಸಮಾವೇಶದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸ್ಪೀಕರ್ ಯುಟಿ ಖಾದರ್, ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ವಕ್ಫ್ ಸಚಿವ ಜಮೀರ್ ಅಹಮದ್, ಪೌರಾಡಳಿತ ಸಚಿವ ರಹೀಂ ಖಾನ್, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ಸಂಸದ ಬ್ರಿಜೇಶ್ ಚೌಟ ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಅಲ್ಲದೆ ಈ ಕಾರ್ಯಕ್ರಮದ ಪ್ರಯುಕ್ತ ಎಪ್ರಿಲ್ 27ರಂದು ಮಧ್ಯಾಹ್ನ 2 ಗಂಟೆಗೆ ದುವಾ ಕಾಲೇಜ್ ಕಾನ್ಫರೆನ್ಸ್, ಮೇ 2ರಂದು ಸಂಜೆ 4 ಗಂಟೆಗೆ ತಾಜುಲ್ ಉಲಾಮಾ ಕೂರತ್ತಂಗಲ್ ಅನುಸ್ಮರಣೆ, ಅಬ್ದುಲ್ ಲತೀಫ್ ಸಕಾಪಿ ನೇತೃತ್ವದಲ್ಲಿ ಮದನಿಯಂ ದಿಕ್ರ್ ಮಜ್ಲಿಸ್, ಮೇ 3ರಂದು ಸಂಜೆ 4 ಗಂಟೆಗೆ ಸೈಯದ್ ಮದನಿ ನ್ಯಾಷನಲ್ ಪೀಸ್ ಕಾನ್ಫರೆನ್ಸ್, ಸಾಧಕರಿಗೆ ಸನ್ಮಾನ, ನೂರೇ ಅಜ್ಮೀರ್, ಮೇ 4ರಂದು ಮಧ್ಯಾಹ್ನ 2 ಗಂಟೆಗೆ ಮದನಿ ಸಂಗಮ, ಮೇ 6ರಂದು ಮಧ್ಯಾಹ್ನ 2 ಗಂಟೆಗೆ ಶರಿಯತ್ ಕಾಲೇಜ್ ಕಾರ್ಯಕ್ರಮ, ಮೇ 8ರಂದು ಮಧ್ಯಾಹ್ನ 2 ಗಂಟೆಗೆ ಮುಲ್ಲಿಂ ಸಮಾವೇಶ, ಮೇ 9ರಂದು ಸಂಜೆ 4 ಗಂಟೆಗೆ ಮದನಿ ಮೌಲಿದ್ ಪಾರಾಯಣ, ಮೇ 12ರಂದು ಮಧ್ಯಾಹ್ನ 2 ಗಂಟೆಗೆ ಸೈಯದ್ ಮದನಿ ಇಪ್ಪುಲ್ ಕುರಾನ್ ವಿದ್ಯಾರ್ಥಿಗಳ ಕಾರ್ಯಕ್ರಮ, ಮೇ 13ರಂದು ಸಂಜೆ 4 ಗಂಟೆಗೆ ಗಲ್ಫ್ ಮೀಟ್, ಮೇ 17ರಂದು ಸಂದಲ್ ಮೆರವಣಿಗೆ ಕಾರ್ಯಕ್ರಮ, ಮೇ 18ರಂದು ಅನ್ನದಾನ ಕಾರ್ಯಕ್ರಮ ನಡೆಯಲಿದೆ ಎಂದರು. ಇನ್ನು ಉರುಸ್ ಆರಂಭ ಆಗುವ ತಿಂಗಳ ಮೊದಲೇ ರಾಜ್ಯ ಹೊರ ರಾಜ್ಯಗಳಿಂದ ಭಕ್ತಾದಿಗಳು ಆಗಮಿಸ್ತಾ ಇದ್ದು, ರಾಷ್ಟ್ರ ಮಟ್ಟದಲ್ಲೇ ದಕ್ಷಿಣ ಭಾರತದ ಅಜ್ಮೇರ್ ಎಂದು ಖ್ಯಾತಿ ಪಡೆದಿರುವ ಸೈಯದ್ ಮದನಿ ದರ್ಗಾ ಉಳ್ಳಾಲ ಉರುಸ್ ಕಾರ್ಯಕ್ರಮಕ್ಕೆ ದೇಶದ ವಿವಿಧ ಭಾಗಗಳಿಂದ ಭಕ್ತಾದಿಗಳು ಬರ್ತಾರೆ. ಪ್ರತಿದಿನ 50,000ದಿಂದ 70,000 ಭಕ್ತಾದಿಗಳು ಆಗಮಿಸ್ತಾರೆ. ಮೇ 18ರಂದು ನಡೆಯುವ ಅನ್ನದಾನ ಕಾರ್ಯಕ್ರಮದಲ್ಲಿ 5 ಲಕ್ಷ ಭಕ್ತಾದಿಗಳು ಸೇರುವ ನಿರೀಕ್ಷೆ ಇದೆ ಎಂದು ಹೇಳಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ದರ್ಗಾ ಸಮಿತಿ ಅಧ್ಯಕ್ಷ ಹನೀಫ್ ಹಾಜಿ, ಉಪಾಧ್ಯಕ್ಷ ಅಶ್ರಫ್ ರೈಟ್ವೇ, ಪ್ರಧಾನ ಕಾರ್ಯದರ್ಶಿ ಶಿಹಾಬುದ್ದೀನ್ ಸಕಾಫಿ, ಕೋಶಾಧಿಕಾರಿ ನಾಜಿಮ್ ಮುಖಚೇರಿ ಉಪಸ್ಥಿತರಿದ್ದರು.
5 ವರ್ಷಕ್ಕೊಮ್ಮೆ ನಡೆಯುವ ಈ ಉರೂಸ್ ಕಾರ್ಯಕ್ರಮದಲ್ಲಿ 25 ಲಕ್ಷ ಭಕ್ತಾದಿಗಳು ಆಗಮಿಸಲಿಕ್ಕಿದ್ದಾರೆ. ಉರೂಸಿನ ಕೊನೆಯ ದಿವಸ ಮೇ 17ರಿಂದ 18ರವರೆಗೆ 24 ಗಂಟೆಗಳಲ್ಲಿ ಅನ್ನದಾನ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಅನ್ನದಾನದ ಸುಮಾರು 4ರಿಂದ 5 ಲಕ್ಷ ಜನ ಭಕ್ತಾದಿಗಳು ಈ ಸೌಲಭ್ಯವನ್ನು ಪಡೆಯಲಿಕ್ಕಿದ್ದಾರೆ. ಅದೇ ರೀತಿ ಉರೂಸಿನ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಉರುಸಿನ ಉದ್ಘಾಟನೆಯನ್ನು ಸೈಯದ್ ಉಲಮಾ ಸೈಯದ್ ಜಿಫ್ರಿ ಮುತ್ತುಕೋಯ ತಂಗಲ್ರವರು ಉರೂಸಿನ ಉದ್ಘಾಟನೆಯನ್ನು ತಾರೀಕು 24ರಂದು ಸಾಯಂಕಾಲ 7 ಗಂಟೆಗೆ ನಡೆಸಲಿಕ್ಕಿದ್ದಾರೆ. ಅದೇ ರೀತಿ ಉರೂಸಿನ ನೇತೃತ್ವವನ್ನು ಉಳ್ಳಾಲ ಖಾಜಿ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಉಲಮಾ AP Abubakar Musliyar ಅವರು ನೇತೃತ್ವ ವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಹಲವು ಉಲಮಾ ನೇತಾರರು, ಅದೇ ರೀತಿ ಕರ್ನಾಟಕ ರಾಜ್ಯದ ವಿಧಾನಸಭಾಧ್ಯಕ್ಷರು, ಕ್ಷೇತ್ರದ ಶಾಸಕರು, ನಮ್ಮ ಸೈಯದ್ ಮನ್ ಚಾರಿಟಬಲ್ ಟ್ರಸ್ಟಿನ ಸದಸ್ಯರು ಆದಂತಹ UT Khader sir ಅವರು ಉಳ್ಳಾಲ ದರ್ಗಾದ ಎಲ್ಲ ಕಾರ್ಯಕ್ರಮ ಕೂಡ ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಉಳ್ಳಾಲದ ಮೊಹಲ್ಲದ 28 ಮೊಹಲ್ಲಗಳಲ್ಲಿಯೂ, ಅದೇ ರೀತಿ ಉಳ್ಳಾಲದ ಆಸುಪಾಸಿನ ಎಲ್ಲ ಮೊಹಲ್ಲಗಳಿಂದ ಸಂದಲ್ ಮೆರವಣಿಗೆ ಕೂಡ ಬರಲಿಕ್ಕಿದೆ. ಅದೇ ರೀತಿ ಮೇ 16ರಂದು ಸಾಯಂಕಾಲ 7 ಗಂಟೆಗೆ ಉಳ್ಳಾಲದ ಗ್ರ್ಯಾಂಡ್ ಮಸ್ಜಿದ್ ಶಂಕುಸ್ಥಾಪನೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯಜಿಯವರು ನಡೆಸಲಿಕ್ಕಿದ್ದಾರೆ. ಈ ಗ್ರ್ಯಾಂಡ್ ಮಸ್ಜಿದು ಕರ್ನಾಟಕ ರಾಜ್ಯದಲ್ಲಿ ಅತಿ ದೊಡ್ಡ ಮಸ್ಜಿದ್ ಆಗಲಿಕ್ಕಿದೆ. ಅದೇ ರೀತಿ ಈ ಗ್ರ್ಯಾಂಡ್ ಮಸ್ಜಿದ್ನಲ್ಲಿ 10,000 ಜನರು ಒಂದೇ ಟೈಮಲ್ಲಿ ಪ್ರೇಯರ್ ಮಾಡುವಂತಹ ಸೌಲಭ್ಯಗಳುಳ್ಳ ದೊಡ್ಡದೊಂದು ಮಸ್ಜಿದ್ ಇದೇ ಉರುಸಿನ ಕಾರ್ಯಕ್ರಮದ ಮೇ 16ರಂದು ಶಂಕುಸ್ಥಾಪನೆ ನಡೆಯಲಿಕ್ಕಿದೆ. ಆ ದಿವಸ ಕರ್ನಾಟಕ ರಾಜ್ಯದ ಹಲವು ಮಂತ್ರಿಗಳು, ಉಪಮುಖ್ಯಮಂತ್ರಿಯಾದ DK Shivakumar ಅವರು, ಹೋಮ್ ಮಿನಿಸ್ಟರ್ ಆದಂತಹ ಗೃಹ ಮಂತ್ರಿ ಆದಂತಹ ಪರಮೇಶ್ವರಜಿಯವರವರು, ಹಲವಾರು ಕ್ಯಾಬಿನೆಟ್ ಮಂತ್ರಿಗಳು, ಶಾಸಕರು, MPಗಳು ಆ ದಿನದ ಕಾರ್ಯಕ್ರಮಕ್ಕೆ ಆಗಮಿಸಲಿಕ್ಕಿದ್ದಾರೆ. ಈ ಉಳ್ಳಾಲ ಉರುಸ್ ಕಾರ್ಯಕ್ರಮವನ್ನು ನಮ್ಮ ಮಂಗಳೂರಿನ ಪ್ರೆಸ್ ಕ್ಲಬ್ಬಿನ ಎಲ್ಲ ಪತ್ರಿಕಾ ಮಾಧ್ಯಮಗಳಿಗೆ, ಅದೇ ದೃಶ್ಯ ಮಾಧ್ಯಮಗಳಿಗೆ ವಿನಂತಿಸುವುದು ಏನೆಂದರೆ, ತಮ್ಮ ಉರುಸಿನ ಕಾರ್ಯಕ್ರಮವನ್ನು ನೀವು ಎಲ್ಲ ದಿವಸವೂ ತಮ್ಮ ಮಾಧ್ಯಮಗಳಲ್ಲಿ ಪ್ರಚಾರ ಮಾಡಬೇಕಾಗಿಯೂ ತಮ್ಮಲ್ಲಿ ವಿನಂತಿಸುತ್ತಾ, ಇವತ್ತಿನ ಅದೇ ರೀತಿ ಈ 25 ದಿವಸ ನಡೆಯುವ ಕಾರ್ಯಕ್ರಮದಲ್ಲಿ ಹಲವು ವಿದ್ವಾಂಸರು, ತಾಜುಲ್ ಉಲಮಾ ಕದ್ದ ಸರ್ವಸರ್ವಸವರ ಸುಪುತ್ರ ಹಾಮಿದ್ ಇಮ್ಮಿಚಿಕಾಯ್ ತಂಗಲ್ರವರು ಈ ಕಾರ್ಯಕ್ರಮದ ಆಗಮಿಸಲಿಕ್ಕಿದ್ದಾರೆ. ಅದೇ ರೀತಿ ದಿವಂಗತ ನಮ್ಮ ಖಾಜಿ ಆದಂತಹ ಕೂರತ್ ಸಾದ ತಂಗಲ್ರವರ ಸುಪುತ್ರ ಮಶೂದ್ ತಂಗಲ್ರವರು ಕೂಡ ಈ ಕಾರ್ಯಕ್ರಮದಲ್ಲಿ ಆಗಮಿಸಲಿಕ್ಕಿದ್ದಾರೆ. ಹಲವು ಉಲಮಾ ಹಾಗೂ ಉಲಮಾ ಕೇರಳ ರಾಜ್ಯದ ಸೈಯದ್ ಸೈದ್ ಅಲಿ ಬಾಫಿಕ್ ತಂಗಲ್ರವರು ಕೂಡ ಆಗಮಿಸಲಿಕ್ಕಿದ್ದಾರೆ. ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲಾ ಮತ್ತು ಉಡುಪಿ ಜಿಲ್ಲೆಯ ಖಾಜಿಯಾದಂತಹ ಮಾನಿ ವಸ್ತಾದರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಲಿಕ್ಕಿದ್ದಾರೆ. ಎಲ್ಲರನ್ನು ಈ ಇವತ್ತಿನ ಪತ್ರಿಕೆಯಲ್ಲಿರುವ, ಪ್ರೆಸ್ ಕ್ಲಬ್ನಲ್ಲಿರುವ ಎಲ್ಲ ಮಾಧ್ಯಮ ಮಿತ್ರರನ್ನು ವಂದಿಸುತ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾ. 20ರಿಂದ 25 ಲಕ್ಷ ಟೋಟಲ್ 25 ದಿವಸದಲ್ಲಿ ಆಗಮಿಸಲಿದ್ದಾರೆ. ಕೊನೆಯ ದಿನದಲ್ಲಿ ಅನ್ನದಾನ ಉಂಟು. ಆ ದಿವಸವು 4ರಿಂದ 5 ಲಕ್ಷ ಜನರು ಭಕ್ತಾದಿಗಳು ಆಗಮಿಸಲಿಕ್ಕಿದ್ದಾರೆ.
ಈಗ ಇದಕ್ಕೆ ಧಾರ್ಮಿಕ ಉಪನ್ಯಾಸಕ್ಕೆ ಟೈಮಿಂಗ್ಸ್ ಏನಾದರೂ ಇದೆಯಾ?
ಧಾರ್ಮಿಕ ಉಪನ್ಯಾಸವು ಸಾಯಂಕಾಲ 7 ಗಂಟೆಯಿಂದ 11 ಗಂಟೆವರೆಗೆ. ಹಗಲು ಹೊತ್ತುಗಳಲ್ಲಿ ಹಲವು ಶೈಕ್ಷಣಿಕ ಮತ್ತು ಧಾರ್ಮಿಕ ಸಾಮಾಜಿಕ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಕೆಲವು ದಿವಸಗಳಲ್ಲಿ ಬೆಳಿಗ್ಗೆ 10 ಗಂಟೆಯಿಂದ, ಕೆಲವು ದಿವಸ 2 ಗಂಟೆಯಿಂದ, ಕೆಲವು ದಿವಸ 4 ಗಂಟೆಯಿಂದ. ಪ್ರಮುಖವಾಗಿ ನಮ್ಮ ಮದನಿಯಂ ದಿಕ್ರ್ ಮಜ್ಲಿಸ್ ಮೇ 2ರಂದು ನಡೆಯಲಿದೆ. ಅದೇ ರೀತಿ ನೂರೇ ಅಜ್ಮೀರ್ ಎಂಬ ದಿಕ್ರ್ ಮಜ್ಲಿಸ್ ಮೇ 3ರಂದು ನಡೆಯಲಿಕ್ಕಿದೆ. ಅದೇ ರೀತಿ ಮೇ 11ರಂದು ಗಲ್ಫ್ ಮೀಟ್ ಎಂಬ ಒಂದು ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ.
ಹೊಸ ಮಸೀದಿ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಹೊಸ ಮಸೀದಿ ಅಂದರೆ ಈಗಿರುವ ಮಸ್ಜಿದ್ ಸಾಧಾರಣ 75 ವರ್ಷ ಆಯಿತು, ಸ್ಥಳಾವಕಾಶದ ಕೊರತೆ ಇದೆ. ಆದ್ದರಿಂದ ಒಂದು ಗ್ರ್ಯಾಂಡ್ ಮಸ್ಜಿದ್ ಮಾಡಬೇಕೆಂಬ ತೀರ್ಮಾನ ಮಾಡಿದ್ದೇವೆ. ಅದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತಿ ದೊಡ್ಡ ಒಂದು ಗ್ರ್ಯಾಂಡ್ ಮಸ್ಜಿದ್ ಆಗಬೇಕು ಎಂಬುದು ನಮ್ಮೆಲ್ಲರ ಬಯಕೆ. ಅದು ಇನ್ಶಾ ಅಲ್ಲಾ ಮೇ 16ರಂದು ನಮ್ಮ ಉಳ್ಳಾಲ ಖಾಜಿ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ AP Abubakar Musliyar ಹಾಗೂ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಅವರು ಆ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ನೆರವೇರಿಸಲಿಕ್ಕಿದ್ದಾರೆ.
ಎಷ್ಟು ಸ್ಕ್ವೇರ್ ಫೀಟ್ ಅಂತ ಅದೇನಾದ್ರು ಉಂಟಾ?
ಯಾವುದು?
ಎಷ್ಟು ದೊಡ್ಡದಂತೆ ಸ್ಕ್ವೇರ್ ಫೀಟ್ ಏನಾದ್ರು?
ಅದು ಸಾಧಾರಣ ಒಂದು 50,000ಕ್ಕಿಂತ ಜಾಸ್ತಿ ಇದೆ ಸ್ಕ್ವೇರ್ ಫೀಟ್. ಅದರಲ್ಲಿ ಹಲವು ಇದಿದೆ.
ಈಗ ಏನು ಮಸೀದಿ ಇದೆ ಅದೇ ಜಾಗದಲ್ಲಿ ಅಥವಾ ಬೇರೆ ಜಾಗ?
ಅದೇ ಜಾಗದಲ್ಲಿ.
ಅದನ್ನು ತೆಗ್ದಾ?
ಅದನ್ನು ತೆಗೆದು ಹಳೆ ಮಸೀದಿಯನ್ನು ಕೆಡವಿ ಹೊಸ ಮಸೀದಿ ನಿರ್ಮಿಸುವುದು.
ಯಾವಾಗ ಕಂಪ್ಲೀಟ್ ಆಗ್ಬೋದು?
2 ಅಥವಾ 3 ವರ್ಷದ ಒಳಗಡೆ. ಈಗ ನಡೆಯುವುದು 2025ರ ಉರುಸು, ಮುಂದಿನ ಉರುಸು 2030ಕ್ಕೆ. ಆ 30ಕ್ಕೆ ಉರುಸಿಗೆ ಮುಂಚೆ ಸಂಪೂರ್ಣವಾಗಿ ಮುಗಿಯಲಿಕ್ಕಿದೆ. ಯಾವುದು? 25 ಕೋಟಿ ರೂಪಾಯಿ.
ಡಿಸೈನ್ ಏನಾದರೂ ರೆಡಿ ಆಗಿದೆಯಾ?
ಆಗ್ತಾ ಉಂಟು.